ಪಾರ್ಲರ್ಗೆ ಹೋಗದೇನೆ ಮಿಂಚಬೇಕು ಅಂತಂದ್ರೆ ಇದೊಂದು ಪೌಡ್ರ್ ಸಾಕ್ರಿ. ಇದೊಂದು ಪೌಡ್ರ್ ನೀವು ಟ್ರೈ ಮಾಡಿದ್ರಿ ಅಂತಂದ್ರೆ ಯಾವಾಗಲೂ ಗ್ಲೋ ಆಗಿರ್ತೀರಿ, ಶೈನಿಂಗ್ ಆಗಿರ್ತೀರಿ, ಹಾಲಿನ ಥರ ನಿಮ್ಮ ಸ್ಕಿನ್ ಪಳ ಪಳ ಹೊಳೆಯುತ್ತೆ. ಎಂಥದ್ದೇ ಪಾರ್ಟಿ ಫಂಕ್ಷನ್ ಮದುವೆ ಇರಲಿ ನೀವೇ ಮಿಂಚ್ತಿರ್ತೀರಿ. ಎಲ್ಲರೂ ಈ ಪೌಡರ್ನ ರೆಡಿ ಮಾಡ್ಕೊಳ್ರಿ, ಟ್ರೈ ಮಾಡ್ರಿ, ಉಪಯೋಗ ತಗೊಳ್ರಿ ಎಲ್ಲರೂ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತೇನೆ ರೀ. ಅದೇಂತಂದ್ರೆ ಈಗ ಮದುವೆ ಪಾರ್ಟಿ ಫಂಕ್ಷನ್ ಈ ಥರ ಎಲ್ಲ ಬಂದ್ರೆ ನಾವೇನು ಮಾಡ್ತೇವ್ರಿ, ನಮ್ಮ ಸ್ಕಿನ್ ಗ್ಲೋ ಆಗಿರಬೇಕು, ಬೆಳ್ಳಗೆ ಕಾಣಬೇಕು, ಪಿಂಪಲ್ಸ್ ಆಗಬಾರ್ದು, ಪಿಂಪಲ್ಸ್ ಕಲೆಗಳು ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು, ಹೈಪರ್ ಪಿಗ್ಮೆಂಟೇಷನ್ ಇರಬಾರ್ದು, ನಾವು ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ಕಾಣಬೇಕು, ಪಾರ್ಟಿ ಫಂಕ್ಷನ್ ಮದುವೆ ಒಳಗೆ ನಾವೇ ಎದ್ದು ಕಾಣಬೇಕು ಅಂತ ನಾವೇನು ಮಾಡ್ತೇವ್ರಿ, ಫೇಸಿಯಲ್ ಮಾಡಿಸ್ಕೊಂಡು ನಾವು ಬೆಳ್ಳಗೆ ಕಾಣಬಹುದು ಅಂತ ಹೇಳಿ ನಾವು ಪಾರ್ಲರ್ಗೆ ಹೋಗ್ತೇವಲ್ರಿ. ಈಗ ನಾವು ಕೆಮಿಕಲ್ಸ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ನಾವು ಫೇಸಿಯಲ್ ಮಾಡಿಸ್ಕೊಂಡು ಬಂದು ಬೆಳ್ಳಗ ಆಗ್ತೇವ್ರಿ, ಇಲ್ಲ ಅಂತಲ್ಲ. ಆದ್ರೆ ಎಂಟು ದಿನ ಹದಿನೈದು ದಿನ ಮಾತ್ರ ಇರುತ್ತೆ, ಪರ್ಮನೆಂಟ್ ಆಗಿ ಇರೋದಿಲ್ಲ. ಮತ್ತು ನಾವು ಎಂಟು ದಿನ ಹದಿನೈದು ದಿನ ಒಂದು ತಿಂಗಳಂದ್ರೆ ಪಾರ್ಲರ್ಗೆ ಹೋಗ್ಲೇಬೇಕ್ರಿ. ಅದಕ್ಕೆ ನಾವೇನ್ ಮಾಡ್ಬೇಕ್ರಿ, ಮನಿ ಒಳಗನ ಹೋಮ್ ರೆಮಿಡಿಯಿಂದ ಚಂದವಾಗಿ ಅಟ್ರಾಕ್ಟಿವ್ ಆಗಿ ನಾವು ಕಾಣಬೇಕು ಅಂತಂದ್ರೆ ಈ ರೆಮಿಡಿ ನೀವು ಯೂಸ್ ಮಾಡ್ರಿ. ಭಾಳ ಅಂದ್ರ ಭಾಳ ಒಳ್ಳೆ ರೆಮಿಡಿ ಐತ್ರಿ ಇದು. Hundred and two hundred percent result ಐತ್ರಿ ಇದ್ರದ್ದು. ನೀವು ಯೂಸ್ ಮಾಡ್ರಿ, ಇದನ್ನ ಯೂಸ್ ಮಾಡಿ ಆದ ನಂತರ ನಿಮ್ಗೆ ಹೆಂಗ ಅನಿಸ್ತತಿ ಅಂತ ನನಗೆ ಕಮೆಂಟ್ ಹಾಕ್ರಿ. ನನಗಷ್ಟು ಗ್ಯಾರಂಟಿ ಇದ್ರ ಮಾತ್ರ ನಾನು ಯಾವ್ದಾದ್ರು ವಿಡಿಯೋನ ನಿಮ್ಗೆ ಶೇರ್ ಮಾಡ್ತೇನ್ರಿ. ಈಗ ನಾನು ಅದನ್ನು ಉಪಯೋಗಿಸ್ತೇನ್ರಿ, ಅದಕ್ಕಾಗಿ ನಿಮಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಶೇರ್ ಮಾಡ್ತೇನೆ. ಈಗ ನೋಡ್ರಿ, ಕೆಲವೊಬ್ಬರಿಗೆ ಪಾಪ ಈಗ ಈಗ ನಾಲ್ಕು ಐದು ಸಾವಿರ ಹತ್ತು ಸಾವಿರ ಈ ತರ ಎಲ್ಲ ಕೊಟ್ಟು ಪಾರ್ಲರ್ಗೆ ಹೋಗಿ ಫೇಸಿಯಲ್ ಮಾಡಿಸ್ಕೊಳಕ್ಕಾಗಲ್ಲ, ಮೇಕಪ್ ಮಾಡಿಸ್ಕೊಳಕ್ಕೂ ಆಗೋದಿಲ್ಲ ಅಲ್ರಿ. ಭಾಳ ಪ್ರಾಬ್ಲಮ್ ಇರುತ್ತೆ ರೀ ಮನೆಯೊಳಗೆ, ಅದನ್ನೆಲ್ಲ ಮಾಡೋದಕ್ಕೂ ಆಗೋದಲ್ಲ. ನಾವು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಮಾಡಿಸ್ಕೊಂಡು ಬಂದ್ರೂ ನಮ್ಗದು ಭಾಳ ದಿನ ಉಳಿಯೋದಿಲ್ಲ. ಹಾಗಾಗಿ ಎಲ್ಲರೂ ಇದನ್ನ ಮಾಡ್ಕೋಬಹುದ್ರಿ. ಮದುಮಗಳು ಅಷ್ಟೇ ಮಾಡ್ಕೋಬೇಕು, ಪಾರ್ಟಿ ಫಂಕ್ಷನ್ಗೆ ಹೋಗೋರು ಅಷ್ಟೇ ಮಾಡ್ಕೋಬೇಕಂತೇನಿಲ್ರಿ. ಕಾಲೇಜ್ಗೆ ಹೋಗೋ ಹುಡುಗ ಹುಡುಗಿಯರಾಗ್ಲಿ, ವರ್ಕಿಂಗ್ ವುಮೆನ್ಸ್ ಆಗ್ಲಿ, ಹೌಸ್ ವೈಫ್ ಆಗ್ಲಿ, ಪ್ರತಿಯೊಬ್ರು ಇದನ್ನ ಮಾಡ್ಬೋದ್ರಿ. ಈ ರೆಮಿಡಿ ನೀವು ಟ್ರೈ ಮಾಡಿದ್ರಿ ಅಂದ್ರೆ ಮುಖದ ಮೇಲೆ ಒಂದು ಕಲೆಗಳಿರಂಗಿಲ್ಲ, ಪಿಂಪಲ್ಸ್ ಅಂತೂ ಬರೋದೇ ಇಲ್ಲ, ನಿಮ್ ಸ್ಕಿನ್ ಯಾವಾಗ್ಲೂ ಗ್ಲೋ ಆಗಿರುತ್ತೆ, ವೈಟ್ ಆಗಿ ಕಾಣಿಸ್ತೀರಿ. ಪಾರ್ಟಿ ಫಂಕ್ಷನ್ ಮದ್ವಿ ಒಳಗ ನೀವೇ ಎದ್ದು ಕಾಣ್ತೀರಿ. ಅಷ್ಟೊಂದು ಒಳ್ಳೆ ರೆಮಿಡಿ ಐತ್ರಿ. ಈಗ ಅದಕ್ಕೆ ಏನೆಲ್ಲ ಬೇಕು, ಅದನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ನಾನು ತೋರಿಸ್ತೇನೆ ಬರ್ರಿ. ಇವಾಗ ನೋಡ್ರಿ, ನಾನಿಲ್ಲಿ ಒಂದು ಬಟ್ಲು ಹೆಸರು ಕಾಳು ತಗೊಂಡೇನ್ರಿ. ನಾವು ನೀಟಾಗಿ ವಾಶ್ ಮಾಡಿ ಒಣಗಿಸಿಟ್ಕೋಬೇಕ್ರಿ. ಒಂದ್ ನಾಲ್ಕರಿಂದ ಐದ್ ದಿನನಾದ್ರೂ ನಾವು ನೀಟಾಗಿ ಒಣಗಿಸ್ಕೋಬೇಕ್ರಿ. ಯಾಕಂದ್ರ ನಾವು ಪೌಡರ್ನ ಸ್ಟಾಕ್ ಮಾಡಿ ಇಟ್ಕೋಬೇಕಲ್ರಿ. ಹಂಗಾಗಿ ನಾವು ನೀಟಾಗಿ ಒಣಗಿಸ್ಕೋಬೇಕ್ರಿ. ಇಲ್ಲಿ ನಾನು ಬೇವಿನ ಸೊಪ್ಪು ತಗೊಂಡೇನ್ರಿ. ನೋಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗ್ತೈತಿ. ಗುಲಾಬಿ ಹೂವನ್ನು ನಾನು ನೀಟಾಗಿ ವಾಶ್ ಮಾಡಿ ಒಣಗಿಸಿಟ್ಕೊಂಡೇನ್ರಿ. ಇದು ಆವರ್ಕೆ ಹೂ ರೀ. ಆವರ್ಕೆ ಹೂವು ಅಂತಾರ, ತಂಗಡಿ ಹೂವು ಅಂತಾರ, ಆನಂತರ ಇದಕ್ಕೆ ಹೊನ್ನರ್ಕೆ ಹೂವು ಅಂತಾರ್ರಿ, ಹೊನ್ನಂಬರನು ಅಂತಾರ. ನಿಮ್ಗೆ ನನಗೆಷ್ಟು ಇದ್ರ ಬಗ್ಗೆ ಹೆಸರು ಗೊತ್ತೈತಲ್ಲ, ನಿಮ್ಗೆ ಎಕ್ಸ್ಪ್ಲೇನ್ ಮಾಡೇನಿ ನಾನು. ಯಾಕಂತಂದ್ರೆ ಕೆಲವೊಬ್ಬರಿಗೆ ಒಂದೇ ಹೆಸರು ಹೇಳಿದ್ರೆ ಗೊತ್ತಾಗಂಗಿಲ್ಲ. ಹಾಗಾಗಿ ನಾನು ಎಲ್ಲ ಥರದ ಹೆಸರು ಹೇಳೇನ್ರಿ. ಈಗ ನಾನು ಇದನ್ನು ನೀಟಾಗಿ ವಾಶ್ ಮಾಡಿ ಒಣಗಿಸಿಟ್ಕೊಂಡೇನ್ರಿ. ಇದು ಆರೆಂಜ್ ರೀ. ನಾನು ಮನಿ ಒಳಗನ ರೆಡಿ ಮಾಡ್ಕೊಂಡೇನ್ರಿ. ಆರೆಂಜ್ ಪೀಲ್ ಎಲ್ಲ ತೆಗೆದು ನಾನು ಒಣಗಿಸಿಟ್ಕೊಂಡೇನ್ರಿ. ಮೊದಲಿಗೆನ ನಾವು ವಾಶ್ ಮಾಡ್ಕೋಬೇಕ್ರಿ. ಆ ನಂತರ ಆರೆಂಜ್ ಪೀಲ್ ಎಲ್ಲ ನಾವು ತಕ್ಕೊಂಡು ಈ ರೀತಿಯಾಗಿ ಒಣಗಿಸಿಟ್ಕೋಬೇಕ್ರಿ. ನೋಡ್ರಿ ಇಲ್ಲಿ ನಿಮ್ಗಿಲ್ಲಿ ನೋಡಿದ್ರೆ ಗೊತ್ತಾಗ್ತೈತಿ. ಈ ರೀತಿಯಾಗಿ ಒಣಗಿಸಿಟ್ಕೋಬೇಕ್ರಿ. ನಂತರ ನಾನಿಲ್ಲಿ ಪುದೀನ ತಗೊಂಡೇನ್ರಿ. ಪುದೀನನು ಅಷ್ಟೇ ರೀ, ನಾನು ವಾಶ್ ಮಾಡಿ ಒಣಗಿಸಿಟ್ಕೊಂಡೇನಿ. ನಾವು ಯಾವುದೇ ಇಂಗ್ರೀಡಿಯೆಂಟ್ಸ್ ತಗೋರ್ಲಿ ರೀ, ನೀಟಾಗಿ ವಾಶ್ ಮಾಡಿ ಒಣಗಿಸಿಟ್ಕೋಬೇಕ್ರಿ. ನಾವು ಹಾಗೆ ಮಾರ್ಕೆಟಿಂದ ತಂದ್ವಿ, ಹಾಗೆ ಯೂಸ್ ಮಾಡಿದ್ವಿ, ಆ ಥರ ಎಲ್ಲ ಮಾಡಬಾರ್ದ್ರಿ. ಮಾರ್ಕೆಟ್ನಾಗ ಅಂದ್ರೆ ನಿಮಗೆ ಗೊತ್ತಿರ್ತಲ್ಲ ಯಾವ ಥರ ನೀರು ಹೊಡೆದಿರ್ತಾರ, ನೊಣಗಳು ಕುಂತಿರ್ತಾವು. ಹಂಗಾಗಿ ನಾವು ವಾಶ್ ಮಾಡಿ ಎಲ್ಲ ಒಣಗಿಸಿಟ್ಕೋಬೇಕ್ರಿ. ಇಲ್ಲಿ ನಾನು ಲಾವಂಚದ ಬೇರು ತಗೊಂಡೇನ್ರಿ. ಲಾವಂಚದ ಬೇರು ಅಂದ್ರೆ ಎಲ್ಲರಿಗೂ ಗೊತ್ತ್ರಿ. ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆಯುರ್ವೇದಿಕ್ ಅಂಗಡಿ ಒಳಗೆ ನೀವು ಕೇಳಿದ್ರಿ ಅಂತಂದ್ರ ಲಾವಂಚದ ಬೇರ್ ಕೊಡ್ರಿ ಅಂತ ಕೇಳಿದ್ರೆ ನಿಮ್ಗೆ ಕೊಡ್ತಾರೆ. ಆನಂತರ ನಾನು ಇಲ್ಲಿ ನೋಡ್ರಿ, ಕ್ಯಾರೆಟ್ ಅನ್ನ ನೀಟಾಗಿ ವಾಶ್ ಮಾಡಿ ನಾನು ಗ್ರೇಟ್ ಮಾಡ್ಕೊಂಡೇನ್ರಿ. ಕಟ್ ಮಾಡಿಲ್ಲ, ಗ್ರೇಟ್ ಮಾಡ್ಕೊಂಡೇನಿ. ಗ್ರೇಟ್ ಮಾಡ್ಕೊಂಡು ಒಣಗಿಸಿಟ್ಕೊಂಡೇನ್ರಿ. ಇವೇನ್ ಅದಾವಲ್ರಿ, ಒಂದ್ ಹತ್ತು ದಿನ ಒಣಗ್ಬೇಕ್ರಿ. ಇದು ಕ್ಯಾರೆಟ್ ನೀಟಾಗಿ ಒಣಗ್ಬೇಕಲ್ರಿ. ಇವು ಎಲ್ಲಾ ಹೂವು, ಬೇವಿನ ಸೊಪ್ಪು, ಪುದೀನ ಎಲ್ಲ ಬೇಗ ಒಣಗಿ ಬಿಡುತ್ತೆ ರೀ. ಕ್ಯಾರೆಟ್ ಬೇಗ ಒಣಗಂಗಿಲ್ಲ. ಹಂಗಾಗಿ ನಾವೇನ್ ಮಾಡ್ಬೇಕ್ರಿ, ಒಂದ್ ಹತ್ತು ದಿನನಾದ್ರೂ ಒಣಗಿಸಿಟ್ಕೋಬೇಕು. ಈಗ ಇದನ್ನ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ. ನಾನಿಲ್ಲಿ ಮಿಕ್ಸಿ ಜಾರ್ ತಗೊಂಡೇನ್ರಿ. ನಾವು ಮಿಕ್ಸಿ ಜಾರ್ನ ಈ ರೀತಿ ಫೇಸ್ ಪ್ಯಾಕ್ ನಾವು ರೆಡಿ ಮಾಡ್ಕೋಬೇಕು. ಬಾಡಿ ಪ್ಯಾಕ್ ಆಗ್ಲಿ ಫೇಸ್ ಪ್ಯಾಕ್ ಆಗ್ಲಿ ಯಾವುದೇ ನಾವು ಸ್ಕಿನ್ ಕೇರ್ ರೆಮಿಡಿ ರೆಡಿ ಮಾಡ್ಕೋಬೇಕು ಅಂತಂದ್ರ ಮಿಕ್ಸಿ ಜಾರ್ನ ನಾವು ಬಿಸಿನೀರ್ ಹಾಕಿ ನೀಟಾಗಿ ವಾಶ್ ಮಾಡ್ಕೋಬೇಕ್ರಿ. ಯಾಕಂದ್ರ ನಾವು ಚಟ್ನಿ ಇದೆಲ್ಲ ರುಬ್ಬಿರ್ತಾವಲ್ರಿ ಮಸಾಲೆ ಪದಾರ್ಥಗಳನ್ನ, ನಮ್ ಸ್ಕಿನ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಈಗ ನಾನು ಇದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡೇನಲ್ರಿ ಅದು ಹಾಕೋತೇನ್ರಿ. ಪುದೀನ, ಲಾವಂಚದ ಬೇರು, ಆನಂತರ ಬೇವಿನ ಸೊಪ್ಪು, ಆರೆಂಜ್ ಪೀಲ್, ಕ್ಯಾರೆಟ್, ಗುಲಾಬಿ ಹೂವು, ಆವರಿಕೆ ಹೂವು, ಆನಂತರ ಹೆಸರು ಕಾಳು.
ಇವನ್ನ ನಾವು ನುಣ್ಣಗೆ ಪೌಡರ್ ರೆಡಿ ಮಾಡ್ಕೋಬೇಕ್ರಿ. ಈಗ ನಾನು ಪೌಡರ್ ರೆಡಿ ಮಾಡ್ಕೊಂಡು ಬಂದು ನಿಮ್ಗೆ ತೋರಿಸ್ತೇನೆ ರೀ. ಇವಾಗ ನೋಡ್ರಿ, ನಾನು ಈ ರೀತಿಯಾಗಿ ಪೌಡರ್ ರೆಡಿ ಮಾಡ್ಕೊಂಡು ಬಂದೇನ್ರಿ. ಈಗ ನಾನು ಇದಕ್ಕೆ ಐವತ್ತು ಗ್ರಾಮ್ ಆಗುವಷ್ಟು ಸೌತೆ ಬೀಜದ ಪೌಡ್ರನ್ನ ಮಿಕ್ಸ್ ಮಾಡ್ಕೋತೇನೆ ರೀ. ನಿಮ್ಗೆ ಅಂಗಡಿ ಒಳಗೆ ಸೌತೆ ಬೀಜದ ಪೌಡರ್ ಕೊಡ್ರಿ ಅಂತಂದ್ರೆ ಯಾವುದೇ ಹರ್ಬಲ್ ಅಂಗಡಿ ಒಳಗೆ ಕೇಳಿದ್ರೆ ಸಿಗುತ್ತೆ ರೀ. ಬೈ ಚಾನ್ಸ್ ಸಿಗ್ಲಿಲ್ಲ ಅಂತಂದ್ರೆ ನೀವು ಮಾರ್ಕೆಟ್ನಿಂದ ಸೌತೆಕಾಯಿನ ಸ್ವಲ್ಪ ಬಲ್ತಿರುವಂತ ಸೌತೆಕಾಯಿನ ನೋಡಿ ತಗೊಂಡ್ ಬಂದು ಬೀಜ ಎಲ್ಲ ತೆಗೆದ್ಬಿಟ್ಟು ನೀವು ಬಿಸಿಲಿಗೆ ಒಣಗಿಸ್ಕೊಳ್ರಿ. ಅವನೇನು ವಾಶ್ ಮಾಡೋದ್ ಬ್ಯಾಡ್ರಿ, ಹಂಗ ಒಣಗಿಸ್ಕೊಳ್ರಿ. ಒಣಗಿಸ್ಕೊಂಡು ನೀವು ಪೌಡರ್ ಮಾಡಿದ್ರಿ ಅಂತಂದ್ರೆ ಸೌತೆಕಾಯಿ ಪೌಡರ್ ರೆಡಿ ಆಗಿಬಿಡುತ್ತೆ. ಇವಾಗ ನಾನು ಇದನ್ನ ಮಿಕ್ಸ್ ಮಾಡ್ಕೋತೀನಿ ರೀ. ಆನಂತರ ನಾನಿಲ್ಲಿ ವೈಟ್ ಟರ್ಮರಿಕ್ ತೊಗೊಂಡೇನಿ ರೀ. ವೈಟ್ ಬೇರೆ, ಯೆಲ್ಲೋ ಬೇರೆ ರೀ. ವೈಟ್ ಟರ್ಮರಿಕ್ ಅಂತಂದ್ರೆ ನಿಮ್ಗೆ ಆನ್ಲೈನ್ ಒಳಗಾದ್ರೂ ತರಿಸ್ಬೋದು, ಹರ್ಬಲ್ ಅಂಗಡಿ ಒಳಗಾದ್ರೂ ಸಿಗುತ್ತೆ. ಐವತ್ತು ಗ್ರಾಮ್ ಆಗುವಷ್ಟು ನಾನಿಲ್ಲಿ ಹಾಕೋತೇನೆ ರೀ. ಆನಂತರ ನೋಡ್ರಿ, ಕಸ್ತೂರಿ ಅರಿಶಿನ ಎಲ್ಲರಿಗೂ ಗೊತ್ತಿರುವಂಥದ್ದೇ ರೀ ಇದು. ಐವತ್ತು ಗ್ರಾಮ್ ಆಗುವಷ್ಟು ಕಸ್ತೂರಿ ಅರಿಶಿನ ಸೇರಿಸ್ಕೋತೇನೆ ರೀ. ಇವಾಗ ನಾವು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಷ್ಟ ಘಮ ಘಮ ಸ್ಮೆಲ್ ಐತ್ರಿ ಇದು. ವಾವ್, ಇದನ್ನ ಸ್ಮೆಲ್ ತಗೊಳ್ಳೋದಕ್ಕ ಒಂಥರ ಮಜಾ ಅನ್ಸುತ್ತೆ. ಇದಕ್ಕೆ ಕಲರ್ ಸಹಿತ ಅಷ್ಟೇ ರೀ, ಎಷ್ಟು ಚಂದ ಕಾಣಿಸುತ್ತೆ ಅಂತ ನೋಡ್ರಿ ಇಲ್ಲಿ ಕಲರ್. ಇವಾಗ ನೋಡ್ರಿ, ಇದು ಪೌಡರ್ ರೆಡಿ ಆಯ್ತಲ್ರಿ. ನಾನು ಒಂದು ಕಂಟೈನರ್ಗೆ ಹಾಕೋತೇನ್ರಿ. ಏರ್ ಟೈಟ್ ಕಂಟೈನರ್ ಒಳಗ ಹಾಕಿಟ್ಕೋಬೇಕ್ರಿ ನಾವು. ಹಂಗ ನಾವು ಕುಲ್ಲ ಇಡಬಾರ್ದ್ರಿ. ಇವಾಗ ನೋಡ್ರಿ, ನಾನು ಈ ತರ ಕಂಟೈನರ್ ಒಳಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಒಂದು ಟೀ ಸ್ಪೂನ್ ಆಗುವಷ್ಟು ಮಾತ್ರ ನಾನಿಲ್ಲಿ ಪೌಡರ್ನ ತಗೊಂಡೇನ್ರಿ. ನಿಮ್ದು ಡ್ರೈ ಸ್ಕಿನ್ ಇತ್ತು ಅಂದ್ರೆ ಮೊಸರು ಯೂಸ್ ಮಾಡ್ರಿ. ಆಯ್ಲಿ ಸ್ಕಿನ್ ಇತ್ತಪ್ಪ ಅಂತಂದ್ರೆ ಹಾಲು ಯೂಸ್ ಮಾಡ್ರಿ. ಇದು ಆಲ್ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದ್ರಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಆದ್ರೆ ಆಯ್ಲಿ ಸ್ಕಿನ್, ಡ್ರೈ ಸ್ಕಿನ್ ಇರುತ್ತಲ್ರಿ, ಅಂಥವ್ರು ಮಾತ್ರ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಹಾಲು ನಿಮ್ಮ ಫೇಸ್ಗೆ ಬಾಡಿಗೆ ಸೂಟ್ ಆಗ್ಲಿಲ್ಲ ಅಂತಂದ್ರೆ ಸೂಟ್ ಆಗೇ ಆಗುತ್ತೆ. ಬೈ ಚಾನ್ಸ್ ಆಗದೇ ಇದ್ರೆ ನೀವು ರೋಸ್ ವಾಟರ್ನ ಯೂಸ್ ಮಾಡ್ಬೋದ್ರಿ. ಇವಾಗ ನೋಡಿದ್ರಲ್ಲ ಕಲರ್ ನೋಡ್ರಿ, ಇದೆ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆಲ್ಲ, ಇಲ್ಲಿ ಕಲರ್ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ನಾವು ಇದನ್ನ ಯಾವಾಗ ಅಪ್ಲೈ ಮಾಡ್ಕೋಬೇಕು ಅಂತಂದ್ರೆ ನಾವು ಸ್ನಾನಕ್ಕೆ ಹೋಗೋ ಒಂದು ಗಂಟೆ ಮುಂಚೆ ಫೇಸ್ ಮತ್ತು ನೆಕ್ಕಿಗೆ ನಾವು ಅಪ್ಲೈ ಮಾಡ್ಕೋಬೇಕ್ರಿ. ಆ ನಂತರ ನಾವು ಸ್ನಾನಕ್ಕೆ ಹೋಗ್ತವೆಲ್ಲ ಒಂದು ಹತ್ತು ನಿಮಿಷ ಮುಂಚೆ ನಾವು ಕೈಗೆ ಕಾಲಿಗೆ ಅಪ್ಲೈ ಮಾಡ್ಕೋಬೇಕ್ರಿ. ಆ ನಂತರ ಸ್ನಾನಕ್ಕೆ ಹೋದ ನಂತರ ನಾವೇನ್ ಮಾಡಬೇಕು ಅಂತಂದ್ರೆ ಬಾಡಿಗೆಲ್ಲ ನೀಟಾಗಿ ನಾವು ಮಸಾಜ್ ಮಾಡ್ಕೋಬೇಕ್ರಿ.
ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತಾವೆಲ್ಲ, ನೀಟಾಗಿ ನಾವು ಐದು ನಿಮಿಷನಾದ್ರೂ ನಾವು ಮಸಾಜ್ ಮಾಡ್ಕೋಬೇಕ್ರಿ. ಯಾಕಂತಂದ್ರೆ ನಾವು ಸ್ನಾನಕ್ಕೆ ಹೋಗೋದ್ಕಿಂತ ಮುಂಚೆ ನಾವು ಅರ್ಧ ಗಂಟೆ ಆಗಲಿ ಹತ್ತು ನಿಮಿಷ ಆಗಲಿ ಫುಲ್ ಬಾಡಿಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ರಿ. ಹಾಗಾಗಿ ನಾವು ಈ ಪ್ರೊಸೆಸನ್ನು ಯೂಸ್ ಮಾಡ್ಬೇಕ್ರಿ. ಯಾವ್ದಾದ್ರೂ ಒಂದು ಒಳ್ಳೆ ಸೋಪ್ ಹಾಕಿ ನೀವು ಸ್ನಾನ ಮಾಡ್ರಿ. ಆದಷ್ಟು ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡ್ರಿ. ಭಾಳ ಬಿಸಿ ನೀರಿನಿಂದ ನೀವು ಸ್ನಾನ ಮಾಡಿದ್ರೆ ಸ್ಕಿನ್ ಮಾಯ್ಶ್ಚರೈಸರ್ನ ಕಳ್ಕೊಂತೈತ್ರಿ. ಸ್ನಾನ ಮಾಡಿ ಆದ ನಂತರ ಯಾವ್ದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಳ್ಳೇಬೇಕ್ರಿ. ಹಂಗೆ ಇರಬಾರ್ದ್ರಿ, ಅದೇ ನಮ್ಮ ಸ್ಕಿನ್ಗೆ ಎಫೆಕ್ಟ್ ಆಗೋದು. ಮೊದ್ಲಿಗೆ ನೀವು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ರಿ, ಆ ನಂತರ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಳ್ರಿ, ಆ ನಂತರ ಅದ್ರ ಮೇಲೆ ಪೌಡರ್ ಹಾಕೊಳ್ರಿ. ನೀವು ಈ ರೀತಿಯಾಗಿ ಮದುವೆ ಪಾರ್ಟಿ ಫಂಕ್ಷನ್ ಇದ್ದಾಗ ಒಂದು ತಿಂಗಳು ಮುಂಚೆ ಟ್ರೈ ಮಾಡ್ರಿ ಈ ರೆಮಿಡಿನ. ನೀವು ಎಷ್ಟು ಕಲರ್ ಬರ್ತೀರಿ ಮದುವೆ ಪಾರ್ಟಿ ಫಂಕ್ಷನ್ ಒಳಗ, ಯಾವ ಪಾರ್ಲರ್ ಅಲ್ಲಿ ನೀವು ಫೇಶಿಯಲ್ ಮಾಡಿಸ್ಕೊಂಡಿರಿ ಅಂತ ನಿಮ್ಮನ್ನ ಎಲ್ಲರೂ ಕೇಳ್ತಾರೆ. ಅಷ್ಟೊಂದು ಸ್ಕಿನ್ ನಿಮ್ದು ಗ್ಲೋ ಆಗುತ್ತೆ, ಬ್ರೈಟ್ನೆಸ್ ಆಗಿರುತ್ತೆ, ಯಾವಾಗ್ಲೂ ಹಾಲಿನ ತರ ಪಳ ಪಳ ಹೊಳೆಯುತ್ತೆ. ಇದು ಚಾಲೆಂಜಿಂಗ್ ರೆಮಿಡಿ ರೀ ಇದು, ಎಲ್ಲರೂ ಟ್ರೈ ಮಾಡ್ರಿ. ಮದ್ವೆ ಮದುಮಗಳಷ್ಟ ರೆಡಿ ಆಗ್ಬೇಕಂತಿಲ್ರಿ, ಈಗ ಮದುಮಗಳ ಜೊತೆ ನಾವು ಚಂದ ಕಾಣ್ಬೇಕಲ್ಲ. ನಾವ್ ಎಲ್ರು ಮನಿ ಮಂದಿ ಎಲ್ಲ ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ರು ಈ ರೆಮಿಡಿನ ಟ್ರೈ ಮಾಡ್ಬೋದ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡು ನೀವು ಒಂದ್ ತಿಂಗಳಿಗಾಗುವಷ್ಟು ನೀವು ರೆಡಿ ಮಾಡಿ ಇಟ್ಕೊಂಬೇಡ್ರಿ. ಯಾಕಂದ್ರೆ ಈಗ ಮದ್ವೆ ಫಂಕ್ಷನ್ ಒಳಗ ನಾವು ಹದಿನೈದು ದಿನಕ್ಕೊಮ್ಮೆ ಎಂಟು ದಿನಕ್ಕೊಮ್ಮೆ ಮಾಡ್ಕೊಂಡ್ ಕುಂದ್ರಕ್ ಆಗೋದಿಲ್ಲಲ್ರಿ. ನೋಡ್ರಿ ಎಷ್ಟು ಚಂದ ಕಾಣಿಸ್ತೀರಂತ, ಯಾವುದೇ ರೀತಿ ಪಾರ್ಲರ್ ಹೋಗೋ ಅವಶ್ಯಕತೆನೇ ಇಲ್ಲ ನೀವು. ಅಷ್ಟೊಂದು ಒಳ್ಳೆ ರೆಮಿಡಿ ಐತ್ರಿ ಇದು, ಎಲ್ಲರೂ ಇದನ್ನ ಟ್ರೈ ಮಾಡ್ರಿ. ಮಕ್ಕಳಿಗಿನ ನೀವು ಇದನ್ನ ಟ್ರೈ ಮಾಡ್ಬೋದ್ರಿ, ಆದ್ರ ಐದು ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ನೀವು ಈ ರೆಮಿಡಿನ ಟ್ರೈ ಮಾಡೋ ಹಂಗಿಲ್ಲ. ಮೊದ್ಲೇ ನಾ ಹೇಳ್ಬಿಡ್ತೇನ್ರಿ, ಐದು ವರ್ಷದ ಮೇಲ್ಪಟ್ಟಿನಿಂದ ಹಿಡಿದು ಎಲ್ಲ ವಯಸ್ಸಿನವರು ಈ ರೆಮಿಡಿನ ಟ್ರೈ ಮಾಡ್ರಿ. ಇವಾಗ ನೋಡ್ರಿ, ನಾನಿಲ್ಲಿ ಪ್ಯಾಕ್ ಹಾಕೊಂಡೇನಿ. ಸ್ನಾನ ಮಾಡುವಾಗ ಆಯ್ತ್ರಿ, ಅರ್ಧ ಗಂಟೆ ಮುಂಚೆ ನಾವು ಫೇಸ್ ಮತ್ತು ನೆಕ್ಕಿಗೆ ಹಾಕೊಂಡ್ವಿ. ಸ್ನಾನಕ್ಕೆ ಹೋದಾಗ ಬಾಡಿ ನಾವು ಪಾಲಿಶ್ ಮಾಡ್ಕೊಂಡ್ವಿ, ಸ್ನಾನ ಮಾಡಿ ಬಂದ್ವಿ, ಆಯ್ತು ರೀ. ನೈಟ್ ಟೈಮ್ ನೀವು ಫೇಸು ಮತ್ತು ನೆಕ್ಕಿಗೂ ಅಪ್ಲೈ ಮಾಡ್ಕೊಳ್ರಿ. ಎರಡು ಟೈಮ್ ನೀವು ಈ ರೀತಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಒಳ್ಳೆ ರಿಸಲ್ಟ್ ಬರುತ್ತೆ, ಬೇಗ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಈಗ ನಾನು ವಾಶ್ ಮಾಡ್ಕೊಂಡು ಬಂದು ತೋರಿಸ್ತೇನೆ ರೀ. ನಾವಿವತ್ತು ಒಂದೇ ದಿನಕ್ಕೆ ನಾವೀಗ ಹಚ್ಚಿದ್ವಿ, ವಾಶ್ ಮಾಡ್ಕೊಂಡ್ವಿ, ಅರ್ಧ ಗಂಟೆ ಬಿಟ್ಟು ಒಳ್ಳೆ ಕಲರ್ ಬರಬೇಕು ಅಂದ್ರೆ ಅದು ಸಾಧ್ಯ ಇಲ್ಲ ರೀ, ಯಾವ ರೆಮಿಡಿಯಿಂದನೂ ಸಾಧ್ಯ ಇಲ್ಲ. ಕೆಮಿಕಲ್ಸ್ ಮಿಕ್ಸ್ ಇರುತ್ತಲ್ರಿ, ಅದು ಮಾತ್ರ ಸಾಧ್ಯ ಆಗುತ್ತೆ. ಈ ರೀತಿ ಹರ್ಬಲ್ ಮೆಡಿಸಿನ್ ಯಾವಾಗಲೂ ಆವಾಗಿಂದ ಆವಾಗಲೇ ರಿಸಲ್ಟ್ ಕೊಡಂಗಿಲ್ಲ. ಆದ್ರೆ ಲೇಟಾಗಿ ನಮ್ಗೆ ಕ್ರಮೇಣವಾಗಿ ರಿಸಲ್ಟ್ ಬಂದ್ರು ಪರ್ಮನೆಂಟ್ ಆಗಿ ರಿಸಲ್ಟ್ ಇರುತ್ತೆ. ಇದು ನಿಮಗೆ ಗೊತ್ತಾಗಬೇಕಲ್ರಿ ಯಾವ ರೀತಿ ನಾವು ಮಾಡ್ಕೋಬೇಕು ಸ್ನಾನ ಮಾಡಿ ಆದ ನಂತರ ಅನ್ನೋದು. ಈಗ ನೋಡ್ರಿ, ನಾನು ಮೊದಲಿಗೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡೆ.
ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿಂದ ನಾನಿಲ್ಲಿ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೋತೀನಿ ರೀ. ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನಿಲ್ಲಿ ಈ ರೀತಿ ಮಾಡಿ ತೋರ್ಸಾತೇನೆ ರೀ. ಈಗ ಕೆಲವೊಬ್ರೆಲ್ಲ ಏನು ಮಾಡ್ತಾರೆ, ನಾವು ಮನೆ ಒಳಗಿರ್ತಾವೆ ಬಿಡು ನಮಗೆ ಅದಕ್ಕೆ ಅನ್ನೋದು, ಫೇಸ್ ವಾಶ್ ಮಾಡ್ಕೊಳ್ಳೋದು, ಹಾಗೆ ಇರೋದು. ಯಾವುದೇ ರೀತಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳೋದೇ ಇಲ್ರಿ. ಫೇಸ್ಗೆ ನೆಕ್ಕಿಗೆ ಮಾತ್ರ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಳ್ರಿ. ಬಾಡಿಗೆ ಪೂರ ಬಾಡಿಗೆಲ್ಲ ನೀವು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ರಿ. ಆನಂತರ ನಾನಂತರ ಇಲ್ಲೇ ವೈಟ್ ಟೋನ್ ಪೌಡ್ರ್ ಯೂಸ್ ಮಾಡ್ತೀನಿ ರೀ. ಈ ರೀತಿಯಾಗಿ ನೀವು ಮಾಡ್ಕೋಬೇಕ್ರಿ. ನೋಡ್ರಿ ನೀವು ಎಷ್ಟು ಚಂದ ಕಾಣಿಸ್ತೀರಿ ಅಂತ. ಇವಾಗ ನೋಡಿದ್ರಲ್ರಿ ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ. ಈಗ ಮದುವೆ ಇದ್ದಾಗ, ಪಾರ್ಟಿ ಫಂಕ್ಷನ್ ಇದ್ದಾಗ ಅಷ್ಟೇ ಮಾಡ್ಬೇಕಾ ಇದನ್ನ, ಉಳಿದ ಟೈಮ್ನೊಳಗೆ ನಾವು ಮಾಡಬಾರ್ದ ಅಂತ ಕೆಲವೊಬ್ಬರು ಪ್ರಶ್ನೆ ಇರುತ್ತೆ ರೀ. ಉಳಿದ ಟೈಮ್ನೊಳಗು ನೀವು ರೆಗ್ಯುಲರ್ ಆಗಿನೂ ಇದನ್ನ ಯೂಸ್ ಮಾಡ್ಬೋದ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಇದರಿಂದ, ಯಾವುದೇ ರೀತಿ ತೊಂದರೆನೂ ಆಗೋದಿಲ್ಲ. ಒಳ್ಳೆ ರೆಮಿಡಿ ರೀ ಇದು. ಇದಕ್ಕೆ ಕಲ್ಯಾಣ ಪುಡಿ ಅಂತ ಹೆಸರೈತ್ರಿ ಇದಕ್ಕೆ. ಈಗ ನಾನು ಇದನ್ನ ಫಸ್ಟ್ ಟ್ರೈ ಮಾಡಿದೆ ರೀ ನಾನು. ಈಗ ಕೆಲವೊಬ್ರು ಪ್ರಶ್ನೆ ಇಲ್ಲ ಏನು ಅಂತಂದ್ರೆ ನೋಡಿದವ್ರು ಕೇಳ್ತಿರ್ತಾರೆ, ನೀವು ನೋಡೋದಕ್ಕೆ ಬ್ಯೂಟಿನ ಅದಿರಿ, ನೀವು ಬೆಳಗ್ಗೆ ಅದಿರಿ, ನಿಮ್ಗೇನು ಡಿಫ್ರೆನ್ಸ್ ಕಾಣಂಗಿಲ್ಲ ಅಂತ. ಆ ಥರ ಅಲ್ಲ, ಬೆಳಗಿದ್ದವ್ರದ್ದು ಕೆಲವೊಂದು ಟೈಮ್ ಸ್ಕಿನ್ ಡಲ್ ಆಗಿರುತ್ತೆ, ಡೆಡ್ ಸ್ಕಿನ್ ಆಗಿರುತ್ತೆ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಆಗಿರುತ್ತೆ, ಪಿಂಪಲ್ಸ್ಗಳು ಬಂದಿರ್ತಾವ್ರಿ ಅವ್ರಿಗೂ. ನಾನು ಈ ಥರ ಎಲ್ಲ ರೆಮಿಡಿ ಟ್ರೈ ಮಾಡ್ತೇನಲ್ರಿ, ಹಾಗಾಗಿ ನಾನು ಇಷ್ಟು ಬ್ಯೂಟಿ ಆಗ್ಯದನಿ, ಇಷ್ಟು ನನ್ನ ಸ್ಕಿನ್ ಗ್ಲೋ ಆಗೈತಿ, ಫೇರ್ನೆಸ್ ಆಗಿ ಅದನ್ರಿ ನಾನು. ನೀವು ಈ ರೀತಿಯಾಗಿ ಮಾಡಿ ಒಳ್ಳೆ ಉಪಯೋಗ ತಗೊಳ್ರಿ. ಇವತ್ತಿನ ಈ ರೆಮಿಡಿ ನಿಮ್ಗೆಲ್ರಿಗೂ ಇಷ್ಟ ಆಗೈತಿ ಅನ್ಕೊಂಡ್ರಿ. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಹೊಸ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ.